ಮಗಳು ತಬ್ಬಲಿಯಾಗಿರುವ ದುರಂತ ಘಟನೆಯೊಂದು ಶ್ರೀನಿವಾಸಪುರದಲ್ಲಿ ಬೆಳಕಿಗೆ ಬಂದಿದೆ ಅಂಗಲಾಚಿದ್ರೂ ತಾಯಿ ಕರುಣಿಸ್ತಿಲ್ಲ ಅಂತ ಮಗಳು ಅಳಲು ತೋಡ್ಕೊಂಡಿದ್ದಾಳೆ ಶ್ರೀನಿವಾಸಪುರ ಪುರಸಭೆಯಲ್ಲಿ ಡಿ ಗ್ರೂಪ್ ನೌಕರನಾಗಿ ಕೆಲಸ ನಿರ್ವಹಿಸುತ್ತಿದ್ದ ತಂದೆ ಕಳೆದ ಒಂದು ವರ್ಷದ ಹಿಂದೆ ಮರಣ ಹೊಂದಿದ್ದಾನೆ ತಾಯಿಯು ಇದೇ ಕಚೇರಿಯಲ್ಲಿ ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡುತ್ತಿದ್ದು ಸುಮಾರು ಹದಿನೈದು ವರ್ಷಗಳ ಹಿಂದೆಯೇ ಆಕೆ ತನ್ನ ಪತಿಯನ್ನು ಬಿಟ್ಟು ಬೇರೋರ್ವನ ಜೊತೆ ಸಂಬಂಧ ಬೆಳೆಸಿಕೊಂಡಿದ್ದಾಳೆ ನಂತರ ಗಂಡ ನಾರಾಯಣಸ್ವಾಮಿ ಸತ್ತ ಬಳಿಕ ಹೆಂಡತಿ ವರಲಕ್ಷ್ಮಿ ಆತನ ನೌಕರಿಯನ್ನು ಪಡೆಯುವ ಸಲುವಾಗಿ ತಾನು ಹೆಂಡತಿ ತನಗೆ ನೌಕರಿ ಸಿಗಬೇಕು ಅಂತ ಪಟ್ಟು ಹಿಡಿದಿದ್ದಾಳೆ ಏನು ಚಿಕ್ಕ ವಯಸ್ಸಿಗೆ ತಾಯಿಯ ತಮ್ಮನ ಜೊತೆ ಮದುವೆಯಾಗಿ ಕುಡುಕ ಗಂಡನ ಜೊತೆ ಬಾಳಲಾಗದೆ ಒಂಟಿಯಾಗಿದ್ದು ಮಗಳು ಗಂಗೋತ್ರಿ ತನ್ನ ತಂದೆಯ ನೌಕರಿಯನ್ನು ಪಡೆದು ಜೀವನ ಸಾಗಿಸುವ ಕನಸು ಕಟ್ಟಿದ್ಲು ಆದರೆ ತಾಯಿಯ ಅನುಮೋದನೆ ಸಿಗದೆ ಗಂಗೋತ್ರಿಗೆ ನೌಕರಿ ಕೈ ತಪ್ಪಿದೆ ಬೇರೊಂದು ಮದುವೆಯಾಗಿದ್ದರೂ ತನ್ನ ತಂದೆಯ ನೌಕರಿಯನ್ನು ತನಗೆ ಬಿಟ್ಟುಕೊಡದೆ ದುರುದ್ದೇಶದಿಂದ ತನ್ನ ತಾಯಿ ನನ್ನನ್ನು ತಬ್ಬಲಿ ಮಾಡುತ್ತಿದ್ದಾಳೆ ಅಂತ ಗಂಗೋತ್ರಿ ಅಳಲು ತೋಡಿಕೊಂಡಿದ್ದಾಳೆ ಈ ಬಗ್ಗೆ ಹಲವು ಬಾರಿ ಹಿರಿಯರ ಸಮ್ಮುಖದಲ್ಲಿ ತನ್ನ ತಾಯಿಯನ್ನ ಅಂಗಲಾಚಿ ಕೇಳಿಕೊಂಡ್ರು ಕರುಣಿಸದೆ ತನ್ನ ನಡು ರಸ್ತೆಯಲ್ಲಿ ಬಿಟ್ಟಿದ್ದಾಳೆ ಕಾನೂನು ಹೋರಾಟಕ್ಕೂ ಯಾವೊಬ್ಬ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಅಂತಿದ್ದಾಳೆ ನೊಂದ ಯುವತಿ ಗಂಗೋತ್ರಿ ವರದಿ ಶಿವಪ್ರಸಾದ್ ಶ್ರೀನಿವಾಸಪುರ ನನ್ನ ಹೆಸರು ಗಂಗೋತ್ರಿ ಸರ್ ನಾನು ಇದೇ ಶ್ರೀನಿವಾಸಪುರದಲ್ಲಿ ಗೋಬಿ ಚಂದ್ರಿಯಲ್ಲಿ ವಾಸ ಆಗಿರ್ತೀನಿ ಸರ್ ನಮ್ಮಮ್ಮ ನಮ್ಮ ನಮ್ಮಮ್ಮ ಹೆಸರು ವರಲಕ್ಷ್ಮಿ ಸರ್ ನಮ್ಮಪ್ಪ ಹೆಸರು ಎಸ್ ಸ್ವಾಮಿ ಸರ್ ನಮ್ಮಮ್ಮ ನಮ್ಮಪ್ಪ ದೂರ ಆಗಿ ಹದಿನೈದು ವರ್ಷ ಆಗಿದೆ ಸರ್ ನಮ್ಮಮ್ಮ ಇನ್ನೊಂದು ಮದುವೆ ಮಾಡಿಕೊಂಡು ಎಂಟು ವರ್ಷದಿಂದ ಅವರ ಹೆಸರು ಎಂ ಸ್ವಾಮಿ ಅಂತ ಸರ್ ಅವರು ಇದೇ ಮುನ್ಸಿಪಲ್ ಆಫೀಸಲ್ಲೇ ವರ್ಕ್ ಮಾಡೋದು ಅವರು ವಾಟರ್ ಸಪ್ಲೈಯಲ್ಲಿ ವರ್ಕ್ ಮಾಡ್ತಾರೆ ಸರ್ ನಮ್ಮಮ್ಮನೂ ಇಲ್ಲೇ ಔಟ್ಸೋರ್ಸಲ್ಲಿ ವರ್ಕ್ ಮಾಡ್ತಾರೆ ಸರ್ ನಮ್ಮಪ್ಪ ಇಲ್ಲಿ ದೀಡ್ನೂ ಬಂತ ಸರ್ ನಮ್ಮಪ್ಪ ತೀರ್ಕೊಂಡು ಒಂದು ವರ್ಷ ಆಯಿತು ಸರ್ ನಾವು ಅಪ್ಪ ತೀರ್ಕೊಂಡಾಗ ಫೋನ್ ಮಾಡಿದ್ವಿ ಸರ್ ನಾವು ಈ ಥರ ಅಂತ ಈ ಥರ ತೀರ್ಕೊಂಡಿದ್ದಾರಮ್ಮ ಬಾ ಅಂದರೆ ನನ್ನ ಗಂಡ ನನಗೂ ಅವನಿಗೂ ಸಂಬಂಧನೇ ಇಲ್ಲ ನನ್ನ ಗಂಡ ನನ್ನ ಮನೆಯಲ್ಲೇ ಇದ್ದಾನೆ ನಾನು ಇವ್ರಿಗೆ ಮದುವೆ ಮಾಡ್ಕೊಂಡು ಇಲ್ಲೇ ಇದೆ ಎರಡು ವರ್ಷದಿಂದ ನರ್ಸಿಂಗ್ ಇವಾಗ ಏನಾದರೂ ನೀವೇ ಅವ್ರಿಗೆ ಫೋನ್ ಮಾಡಿ ಹೇಳಿ ನೀವೇನಾದ್ರೂ ನೀವೇನಾದರೂ ಹಿಂಗೆ ಫೋನ್ ಮಾಡಿ ಈ ಥರ ಎಲ್ಲ ಹೇಳ್ತಾ ಇದ್ದರೆ ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ ನೀವು ನೋಡಿ ಯಾರೋ ಗಂಡ ಸತ್ತೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಬಂದು ಇವ್ರ ಬಗ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ರು ಸರ್ ಅವಾಗೂ ಸುಮ್ಮನೆ ಆಗಿಬಿಟ್ಟು ಮೂರು ಲಕ್ಷ ಖಾಲಿ ಮಾಡಿ ನಮ್ಮಪ್ಪ ಕಾರ್ಯಕ್ರಮ ಎಲ್ಲ ಮುಗ್ಸಿದ್ವಿ ಸರ್ ಎಲ್ಲ ಮುಗ್ಸಿದ್ಮೇಲೆ ಒಂದು ಒಂದು ಮಾಡಿಲ್ಲ ಸುಮ್ಮನೆ ಇದ್ಬಿಟ್ಟು ಆಮೇಲೆ ಬಂದು ನನ್ನ ಗಂಡ ಅವನು ನನ್ನ ಗಂಡ ಕೆಲಸ ಬೇಕು ನನ್ನ ಗಂಡ ದುಡ್ಡು ಬೇಕು ಪೆನ್ಷನ್ ಬೇಕು ಅಂತ ದುಡ್ಡು ಪೆನ್ಷನ್ ಎಲ್ಲ ತಗೊಂಡಿದ್ದಾರೆ ಸರ್ ನಾನು ಆವಾಗಲೂ ಸುಮ್ಮನೆ ಆಗಿಬಿಟ್ಟೆ ಸರ್ ಎಲ್ಲ ನೀನೇ ತಗೋ ಕೆಲಸ ಮಾತ್ರ ನಾನು ಕೊಟ್ಬಿಡಮ್ಮ ಅಂತಲೂ ಕೇಳಿಕೊಂಡು ಇದೇ ಮುನ್ಸಿಪಲ್ ಆಫೀಸಲ್ಲಿ ಕೌನ್ಸಿಲರ್ಗಳು ಸಿಇಒ ಸರು ಸತ್ಯನಾರಾಯಣ ಸರ್ ಅಂತ ಅವರು ಬಂದು ಎಲ್ಲ ಪಂಚಾಯಿತಿ ಮಾಡಿಸಿ ಅವ್ರ ಮುಂದೆ ಎಲ್ಲ ನಾನು ಐಮೂರ್ ಕಾರ್ ಕೂಡ ಇಟ್ಕೊಂಡಿದ್ದೀನಿ ಸರ್ ಈಗ ಅವಾಗ ಕೂಡ ಅಮ್ಮ ಆಯ್ತಮ್ಮ ನಿಮಗೆ ಕೊಟ್ಟಿನಿ ಕೆಲಸ ಅಂತ ಒಪ್ಕೊಂಡು ಹೋಗಿ ಟೂ ಡೇಸ್ ಹಿಂದೆ ಇತ್ತು ಆಮೇಲೆ ಬಂದು ಕೆಲಸಕ್ಕೆಲ್ಲ ಅಪ್ಲೈ ಮಾಡ್ಕೊಂಡು ಇವಾಗ ಒಂದು ಎರಡು ದಿನ ಆಯಿತು ಸರ್ ಅವ್ರಿಗೆ ಆಟ ಕಪ್ ಇಲ್ಲಿ ಇಲ್ಲಿರೋ ಆಫೀಸರ್ಸ್ ಕೂಡ ಅವ್ರಿಗೆ ಮಾಜರ್ ಎಲ್ಲ ಮಾಡಿದ್ದಾರೆ ಸರ್ ಅವ್ರ ಮನೆ ಹತ್ರ ಹೋಗಿ ಅದರಲ್ಲಿ ವೀಡಿಯೋಲ್ಲೂ ಇಲ್ಲೇ ಇದೆ ಸರ್ ಅವ್ರಿಬ್ಬರ ಜೊತೆಯಲ್ಲಿರೋ ವೀಡಿಯೋ ಎಲ್ಲ ಇವ್ರ ಹತ್ರ ಇದೆ ಸರ್ ಇದೆಲ್ಲ ಇದ್ಕೊಂಡು ಇವರು ನನ್ನ ಬಗ್ಗೆ ಪಾಸಿಟಿವ್ ಆಗಿ ಏನು ರಿಪೋರ್ಟು ಪಿ ಡಿ ಆಫೀಸಿಗೆ ಕಳಿಸ್ದಿರ ಒಂದ್ಸಲ ಕಳಿಸಿ ಮತ್ತೆ ಪಿ ಡಿ ಮೇಡಮ್ಮು ಅಜೀಪ್ ಸರ್ ಇಬ್ಬರು ನಮ್ಮ ಅಮ್ಮ ಹತ್ರ ಇಟ್ ತಗೊಂಡ್ಬಿಟ್ಟು ಅವರು ವಾಪಸ್ ಹಾಕಿದ್ದಾರೆ ಸರ್ ಮತ್ತು ಇವರು ಇಲ್ಲಿ ಬಂದು ಮಾತಾಡಿಕೊಂಡು ಇನ್ನೂ ಇದು ಮಾಡಿಕೊಂಡು ಮತ್ತು ಇವಾಗೂ ಅಷ್ಟೇ ಸರ್ ನನ್ನ ಬಗ್ಗೆ ನನ್ನ ರಿಪೋರ್ಟೇ ಕಳಿಸಿಲ್ಲ ಸರ್ ಇವರು ಅಲ್ಲೇ ಇಟ್ಕೊಂಡ್ಬಿಟ್ಟು ಮತ್ತು ಅವಾಗ ನಾನು ಫೈಟ್ ಮಾಡಿದ್ದಕ್ಕೆ ಅವಾಗ ಕಳಿಸಿ ಪಿ ಡಿ ಆಫೀಸಲ್ಲಿ ನನ್ನ ರಿಪೋರ್ಟ್ ಕನ್ಸಿಡರ್ ಮಾಡಿದ ನಮ್ಮ ಅಮ್ಮಂಗೆ ಮತ್ತೆ ಮಾಡಿಬಿಟ್ಟಿದ್ದಾರೆ ಸರ್ ಏಳು ದಿನ ಆಯಿತು ಸರ್ ಆರ್ಡರ್ ಕಾಪಿ ತಂದು ನಮ್ಮಮ್ಮ ನಮ್ಮನ್ನೂ ನೋಡೋಲ್ಲ ಮಕ್ಕಳು ನೋಡಲ್ಲ ಸುಮ್ಮನೆ ಜಂತುಗೋಸ್ಕರ ಆ ಮಗುನ ಅವ್ರು ಜೊ ಆ ಅವ್ರ ಜೊತೆ ಇಟ್ಕೊಂಡಿದ್ದಾರೆ ಸರ್ ಆ ಮಗುಗೆ ಡೈಲಿ ಟರ್ಚರ್ ಸರ್ ಆ ನಾನು ನನಗೆ ಫೋನ್ ಮಾಡಿ ನಾನು ಇಲ್ಲಿಂದ ಕರ್ಕೊಂಡು ಬಿಟ್ಟು ಇಲ್ಲಾಂದರೆ ಇಲ್ಲೇ ನಾನು ಹೋಗ್ತೀನಿ ಅಂತ ಹೇಳ್ತಾರೆ ಸರ್ ಒಂದು ಆ ಹುಡ್ಗಿಗೆ ನೋಡಿದ್ರೆ ಆ ಥರ ಮಾಡ್ತಾ ಇದ್ದಾರೆ ಸರ್ ನನಗೆ ನೋಡಿದ್ರೆ ಅದ್ರ ಜಿಗೆ ಕರ್ಕೊಂಡೋಗಿ ಅವ್ರ ತಂಗಿಗೆ ಮದುವೆ ಆಗಬೇಕು ಅವ್ರ ತಮ್ಮಗೆ ಮದುವೆ ಮಾಡಬೇಕು ಒಲ್ವಂತವಾಗಿ ಕೇಸ್ ಎಲ್ಲ ಆಗುತ್ತೆ ಸರ್ ಕೋರ್ಸ್ ಕೇಸ್ ಆಗಿದ್ದೀನಿ ಮದುವೆ ರದ್ದಾಗಿದೆ ಸರ್ ನಮ್ಮ ಮದುವೆ ರದ್ದಾಗಬೇಕು ಅಲ್ಲಿ ಅವರು ಅವರೆಲ್ಲ ಮಾಡ್ತಿದ್ರು ಸರ್ ಪೊಲೀಸರು ನನ್ನ ಗಂಡ ಸರಿ ಇಲ್ಲ ಚಿನ್ನ ಕುಗ್ಗಿ ಬಂದು ಹೊಡಿ ಸರ್ ಅವರು ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ನೀನು ಇದು ಇನ್ನಿರೋದು ಅಷ್ಟು ಒಳ್ಳೆಯದಲ್ಲ ಅಮ್ಮ ನಿನ್ನ ಸಾಯಿಸ್ಬಿಡ್ತಾರೆ ಇವರು ಅಂತ ಹೇಳಿಬಿಟ್ಟು ತರ್ಕೊಂಡು ಹೋಗಿ ನಮ್ಮ ಅಪ್ಪ ಜೊತೆನೆ ಕಳಿಸ್ಬಿಟ್ರು ಸರ್ ನಮ್ಮ ಅಪ್ಪ ಜೊತೆ ಇದ್ದಾಗ ಇದೆಲ್ಲ ನಡೆದಿತ್ತು ಸರ್ ಇವಾಗ ನಮ್ಮಮ್ಮ ನಮ್ಮಪ್ಪ ಕೆಲಸನೂ ಮಾಡ್ಕೊಂಡಿರ್ತಾರೆ ದುಡ್ಡು ತಗೊಂಡ್ಬಿಟ್ಟಿದ್ದಾರೆ ಎಲ್ಲ ತಗೊಂಡು ಬಿಟ್ಟಿದ್ದಾರೆ ಆದರೆ ಎಂ ನಾರಾಯಣಸ್ವಾಮಿ ಅಣ್ಣವ್ರ ಜೊತೆ ಇನ್ನೊಂದು ಮದುವೆ ಮಾಡಿಕೊಂಡು ಇದೆ ಇದೇ ದರ್ಶನ್ ಕಾರ್ಯದಲ್ಲಿ ಇದ್ದಾರೆ ಸರ್ ಇಷ್ಟೆಲ್ಲ ಆಗ್ತಾ ಇದ್ರು ಯಾರು ಯಾವ ಆಫೀಸರ್ಸ್ ಏನು ಮಾತಾಡ್ತಾ ಇಲ್ಲ ಸರ್ ಎಲ್ಲರಿಗೂ ಗೊತ್ತು ಸರ್ ಇವಾಗ ನೀವೇನ್ ಮಾಡ್ತಿದ್ರು ಕೇಳಿದೆ ಸರ್ ನಮ್ಮ ಅಪ್ಪ ಕೆಲಸ ಮಾಡ್ತೀವಿ ಸರ್ ಇಲ್ಲಾಂದ್ರೆ ನಾನು ಏನಾದ್ರು ಕುಡಿದ್ರು ಸರ್ ಸಪೋರ್ಟ್ ಇಲ್ಲಿ ಮುನ್ಸಿಪಲ್ ಇಂದ ಯಾರು ಕೋಪರೇಟ್ ಮಾಡ್ತಾ ಇಲ್ಲ ನಿಮ್ಗೆ ಆಫೀಸರ್ ಏನ್ ಹೇಳ್ತಾರೆ ಎಲ್ಲರೂ ಗುರ್ ತಗೊಂಡ್ಬಿಟ್ಟು ನಿಮ್ಮ ಅಮ್ಮ ಕೊಡೋದು ಅವರು ನಾನು ಬಂದ್ರೆ ಆಕ್ಚುಲಿ ರೆಸ್ಪಾನ್ಸೇ ಮಾಡಲ್ಲ ಸರ್ ಇಲ್ಲಿರೋ ಕೇಸ್ ಕೊಡ್ತಾರೆ ನಾಗೇಶ್ ಸರ್ ಅಂತ ಅವ್ರು ನನ್ಗೆ ರೆಸ್ಪಾನ್ಸೇ ಮಾಡಲ್ಲ ಸರ್ ಏನಕ್ಕೆ ಬಂದಿದ್ಯಮ್ಮ ಇದು ಎಲ್ಲ ನಿಮ್ಮ ಅಮ್ಮಗೆ ಬರೋದು ಇಲ್ಲಿ ಬರ್ಲೇಬಾರ್ದು ನೀವು ಅಂತ ಹೇಳ್ತಾರೆ ಸರ್ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಸರ್ ಆಲ್ರೆಡಿ ಒಂದ್ಸ ಸಲ ನಾನು ಎಷ್ಟೊಂದು ಸಲ ಈಗ ಬಂದು ಹೇಳಿದ್ದೀನಿ ಸರ್ ಒಂದು ಸಲ ಇಲ್ಲಿ ವಿಷ ಕೂಡ ಕುಡಿಯೋಕ್ಕೆ ಹೊರಟಿದ್ದೆ ಸರ್ ಅವಾಗೂ ಅವರೇ ನಿಲ್ಲಿಸಿ ಮಾತಾಡೋಣ ಅಂತೇಳಿ ಯಾವತ್ತು ಯಾವಾಗ ಯಾವಾಗ ಬಂದರೂ ಏನೋ ಹೇಳಿ ಸಮಾಧಾನ ಮಾಡಿ ಕಲಿಸ್ಬಿಡ್ತಾರೆ ಸರ್